ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಶಾಖ ಮಾಸದಲ್ಲಿ ಯಾವ ಯಾವ ದಾನಗಳನ್ನು ಕೊಟ್ಟರೆ ಏನು ಪುಣ್ಯ ಲಭ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣಂತೆ. ಮೊದಲನೇದಾಗಿ ಜಲದಾನ, ನೀರನ್ನು ಕೊಡೋದು. ಯಾರಿಗಾದರೂ ಬಾಯಾರಿಸಿ ಬಂದವ್ರಿಗೆ ನೀರನ್ನು ಕೊಡೋದ್ರಿಂದ ಹಲ್ಲಿ ಜನ್ಮದಿಂದ ನಿವೃತ್ತಿಯನ್ನು ಪಡಿಬೋದು, ಹಾಗೆಯೇ ಸಂಪತ್ತು ನಮಗೆ ಲಭ್ಯ ಆಗುತ್ತೆ ಮತ್ತು ವಿಷ್ಣು ಲೋಕ ನಮಗೆ ಪ್ರಾಪ್ತಿಯಾಗುತ್ತೆ ಇದರಿಂದ ಅಂತ. ಪ್ರಪಾದಾನ ಅಂದರೆ ಅರವಟ್ಟಿಗೆ. ಅರವಟ್ಟಿಗೆ ಅಂದರೆ ಕೆಲವೊಂದು ಕಡೆ ನೀರಿನ ಒಂದು ತಾಣವನ್ನು ಮಾಡಿರ್ತಾರೆ ನೀರು ಕುಡಿಯೋದಕ್ಕೆ, ಅಥವಾ ಮಜ್ಜಿಗೆಗಳನ್ನು ಕೊಡ್ತಾ ಇರ್ತಾರೆ. ಕೆಲವೊಂದು ಕಡೆ ನೋಡ್ಬೋದು ನೀವು, ಒಂದು ಟೇಬಲನ್ನು ಹಾಕ್ಕೊಂಡು ಅಲ್ಲಿ ಗಡಿಗೆಗಳನ್ನು ಇಟ್ಟು ಮಜ್ಜಿಗೆ ಅಥವಾ ನೀರುಗಳನ್ನು ಫ್ರೀಯಾಗಿ ಸುಮ್ಮನೆ ದಾನವಾಗಿ ಕೊಡ್ತಾ ಇರ್ತಾರೆ. ಈ ಥರ ಮಾಡೋದ್ರಿಂದ ವಿಷ್ಣು ಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಶಯ್ಯಾದಾನ ಅಂದರೆ ಹಾಸಿಗೆ ದಾನವನ್ನು ಮಾಡೋದ್ರಿಂದ ಸರ್ವಭೋಗ ನಮಗೆ ಲಭಿಸುತ್ತೆ. ಹಾಗೆಯೇ ಚಾಪೆಯನ್ನು ದಾನವಾಗಿ ಕೊಡೋದ್ರಿಂದ ಸಂಸಾರದಿಂದ ಮುಕ್ತಿಯನ್ನು ಪಡಿಬೋದು. ಆಯಿತಾ, ಶಯ್ಯಾದಾನ ಆಯಿತು, ಇನ್ನು ಚಾಪೆ ದಾನನೂ ಆಯಿತು. ಆಮೇಲೆ ಕಂಬಳಿಯನ್ನು ದಾನವಾಗಿ ಕೊಡೋದ್ರಿಂದ ಅಪಮೃತ್ಯು ಪರಿಹಾರ ಆಗುತ್ತೆ. ಈ ಜನ್ಮದಲ್ಲಿ ಏನಾದರೂ ಅಪಮೃತ್ಯು ಇದ್ದರೆ ಅದು ಪರಿಹಾರ ಆಗುತ್ತೆ ಕಂಬಳಿಯನ್ನು ಯಾರಿಗಾದರೂ ಹೊದ್ಕೊಳ್ಳೋದಕ್ಕೆ ದಾನವಾಗಿ ಕೊಡೋದ್ರಿಂದ. ಇನ್ನು ವಸ್ತ್ರದಾನವನ್ನು ಮಾಡೋದ್ರಿಂದ ಧೋತ್ರ ಈ ಥರ ಮಡಿ ಆ ಥರದ್ದನ್ನು ಕೊಡ್ಬೋದು, ದಂಪತಿಗಳಿಗೆ ದಾನವಾಗಿ ಕೊಡ್ಬೋದು ವಸ್ತ್ರಗಳನ್ನು. ಈ ಥರ ವಸ್ತ್ರದಾನ ಮಾಡೋದ್ರಿಂದ ಪೂರ್ಣ ಆಯುಷ್ಯ ನಮಗೆ ಪ್ರಾಪ್ತಿಯಾಗುತ್ತೆ ಮತ್ತು ಜನ್ಮಾಂತರದಲ್ಲಿನೂ ವಸ್ತ್ರದಾರಿದ್ರ್ಯ ಬರೋದಿಲ್ಲ ಅಂತ. ಅದಕ್ಕೋಸ್ಕರ ವಸ್ತ್ರದಾನವನ್ನು ಮಾಡಬೇಕು. ಇನ್ನು ಕುಂಕುಮ ದಾನವನ್ನು ಮಾಡೋದ್ರಿಂದ ರಾಜ್ಯ ಪದವಿ ಲಭ್ಯ ಆಗುತ್ತೆ. ಇನ್ನು ಚಂದನವನ್ನು ದಾನವಾಗಿ ಕೊಡೋದ್ರಿಂದ ತಾಪತ್ರಯಗಳು ನಾಶ ಆಗುತ್ತೆ. ಏನಾದರೂ ತಾಪತ್ರಯಗಳು, ಮನೆಯಲ್ಲಿ ಏನೋ ಒಂದು ತೊಂದರೆಗಳು, ಕಷ್ಟ ಇದೆ ಅಂತಂದರೆ ಅಂಥವರು ಚಂದನವನ್ನು ಯಾರಿಗಾದರೂ ದಾನವಾಗಿ ಕೊಡಬೇಕು. ಚಂದನ ಅಂತ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ, ಅದು ಹೇಳ್ತಾ ಇದ್ದೀನಿ. ಚಂದನ ಅಂದರೆ ಕುಂಕುಮ ಅಲ್ಲ, ಚಂದನ ಅಂತ ಬೇರೆಯೇ ಸಿಗುತ್ತೆ, ಅದನ್ನು ತಂದು ದಾನವಾಗಿ ಕೊಡಬೇಕು. ಇನ್ನು ತಾಂಬೂಲ ದಾನವನ್ನು ಮಾಡೋದ್ರಿಂದ ಅಂದರೆ ಎಲೆ, ಅಡಿಕೆ, ಸುಣ್ಣ ಮೂರೂ ಕಲಸಿ ತಾಂಬೂಲ ಅಂತ ಕರಿತೀವಿ. ಇದನ್ನು ದಾನವಾಗಿ ಕೊಡೋದ್ರಿಂದ ಅಥವಾ ಎಲೆ ಅಡಿಕೆಯನ್ನು ದಾನವಾಗಿ ಕೊಡೋದ್ರಿಂದ ಸಾರ್ವಭೌಮ ಪದವಿ ನಮಗೆ ಲಭ್ಯ ಆಗುತ್ತೆ. ಮತ್ತು ನಾರಿಕೇಳ ಅಂದರೆ ಎಳನೀರನ್ನು ದಾನವಾಗಿ ಕೊಡೋದ್ರಿಂದ ಸಪ್ತ ಜನ್ಮಗಳಲ್ಲಿ ವಿಪ್ರತ್ವವು ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಮಜ್ಜಿಗೆಯನ್ನು ದಾನವಾಗಿ ಕೊಡೋದ್ರಿಂದ ವಿದ್ಯೆ ಮತ್ತು ಧನಪ್ರಾಪ್ತಿ ಆಗುತ್ತೆ.
ಆಮೇಲೆ ಮೊಸರು ದಾನವಾಗಿ ಕೊಡೋದ್ರಿಂದ ಅಖಂಡ ಫಲ ಲಭ್ಯ ಆಗುತ್ತೆ. ಇನ್ನು ತುಪ್ಪವನ್ನು ದಾನವಾಗಿ ಕೊಡೋದ್ರಿಂದ ಅಶ್ವಮೇಧ ಯಜ್ಞ ಮಾಡಿದಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೋಸಂಬರಿ, ಸೌತೆಕಾಯಿ, ಬೆಲ್ಲ ಇದನ್ನೆಲ್ಲ ದಾನ ಮಾಡೋದ್ರಿಂದ ಶ್ವೇತದ್ವೀಪದಲ್ಲಿ ವಾಸ ಮಾಡುವಂತಹ ಭಾಗ್ಯ ನಮಗೆ ಲಭ್ಯ ಆಗುತ್ತೆ. ಇನ್ನು ಪಾನಕವನ್ನು ದಾನವಾಗಿ ಕೊಡೋದ್ರಿಂದ ಪಿತೃಗಳು ತೃಪ್ತಿ ಆಗ್ತಾರಂತೆ. ಆಮೇಲೆ ಉದುಕುಂಬ ದಾನವನ್ನು ಕೊಡೋದ್ರಿಂದ ಗಯಾದಲ್ಲಿ ಶತಶ್ರಾದ್ದ ಮಾಡಿದಂಥ ಫಲ ಸಿಗುತ್ತಂತೆ. ಆಮೇಲೆ ಪಾದರಕ್ಷೆಗಳು, ಚಪ್ಪಲಿಯನ್ನು ದಾನವಾಗಿ ಕೊಡೋದ್ರಿಂದ ನರಕದಲ್ಲಿ ಪ್ರವೇಶನೇ ಇರೋದಿಲ್ಲ ಅಂತೆ ನಾವು ಸತ್ತ ಮೇಲೆ. ಅದಕ್ಕೋಸ್ಕರ ಪಾದರಕ್ಷೆಯನ್ನು ದಾನವಾಗಿ ಕೊಡಬೇಕು. ಇನ್ನು ಛತ್ರಿ ದಾನವನ್ನು ಮಾಡೋದ್ರಿಂದ ತಾಪತ್ರಯ ಎಲ್ಲ ನಾಶ ಆಗೋಗುತ್ತೆ, ಎಷ್ಟೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಮತ್ತು ಬೀಸಣಿಕೆಯನ್ನು ದಾನವಾಗಿ ಕೊಡೋದ್ರಿಂದ ರಾಜಸೂಯ ಯಾಗ ಮಾಡಿದಂಥ ಫಲ ಸಿಗುತ್ತೆ ನಮಗೆ. ಇನ್ನು ಅಕ್ಕಿಯನ್ನು ದಾನವಾಗಿ ಕೊಡೋದ್ರಿಂದ ಪೂರ್ಣಾಯುಷು ಸರ್ವಯಜ್ಞ ಫಲ ನಮಗೆ ಸಿಗುತ್ತಂತೆ. ಹಾಗೆಯೇ ಕಬ್ಬಿನ ರಸ, ಕಬ್ಬಿನ ಹಾಲು ಅಂತೀವಲ್ವ, ಆ ಕಬ್ಬಿನ ರಸವನ್ನು ದಾನವಾಗಿ ಕೊಡೋದ್ರಿಂದ ಪಿತೃಗಳಿಗೆ ಅಮೃತ ಪಾನ ಮಾಡಿದಷ್ಟು ತೃಪ್ತಿ ಆಗುತ್ತಂತೆ, ಅದರ ಫಲ ಸಿಗುತ್ತಂತೆ. ಅದಕ್ಕೋಸ್ಕರ ಕಬ್ಬಿನ ಹಾಲನ್ನು ದಾನವಾಗಿ ಕೊಡಬೇಕು. ಇನ್ನು ಗಡ್ಡೆ, ಗೆಣಸು, ಹಣ್ಣುಗಳು, ತರಕಾರಿ, ಉಪ್ಪು, ಬೆಲ್ಲ, ಮೆಣಸು, ಆಮೇಲೆ ಪತ್ರೆಗಳು, ನೀರು, ಮಜ್ಜಿಗೆ ಇದನ್ನೆಲ್ಲ ದಾನವಾಗಿ ಕೊಡೋದ್ರಿಂದ ಏನೇನು ಪದಾರ್ಥಗಳನ್ನು ನಾವು ದಾನವಾಗಿ ಕೊಟ್ಟಿರ್ತೀವೋ ಆ ಎಲ್ಲ ಪದಾರ್ಥಗಳು ಯಾರು ದಾನ ಮಾಡಿರ್ತಾರಲ್ವ ಅವರು ಮಾಡಿದವ್ರಿಗೆ ಅನಂತವಾಗಿ ಲಭ್ಯ ಆಗುತ್ತೆ ಅಂತ ವೈಶಾಖ ಮಾಸದ ಮಹಾತ್ಮೆಯಲ್ಲಿ ನಾರದರು ಅಂಬರೀಷ ಮಹಾರಾಜರಿಗೆ ಹೇಳ್ತಾ ಇದ್ದಾರೆ. ಇದೇನೇನು ಎಲ್ಲ ದಾನವನ್ನು ಕೊಟ್ಟರೆ ಯಾರು ದಾನ ಕೊಡ್ತಾರೋ ಅವರಿಗೆ ಅನಂತ ಫಲ, ಆ ಎಲ್ಲ ಫಲಗಳು ಅವರಿಗೆ ಸಿಗುತ್ತೆ, ಕೊಟ್ಟವ್ರಿಗೇನೆ. ಇನ್ನು ಮುಖ್ಯವಾಗಿ ಮೊಸರು ಬುತ್ತಿಯನ್ನು ದಾನವಾಗಿ ಕೊಡೋದ್ರಿಂದ, ಅಂದರೆ ಮೊಸರನ್ನು ಕಲಸ್ಬಿಟ್ಟು ಅದಕ್ಕೆ ದಾಳಂಬ್ರಿ ಹಣ್ಣು ಆ ಥರ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಚಂದ ಮೊಸರು ಬುತ್ತಿಯನ್ನು ಮಾಡಿ ದಾನ ಕೊಡೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತಂತೆ. ಇದಿಷ್ಟು ವೈಶಾಖ ಮಾಸದಲ್ಲಿ ಕೊಡುವಂತಹ ದಾನಗಳು ಮತ್ತು ಅದರ ಫಲ. ಯಾರ್ಯಾರಿಗೆ ಏನೇನು ಸಾಧ್ಯವಾಗುತ್ತೋ ಅಷ್ಟು ದಾನಗಳನ್ನು ಕೊಟ್ಟು ಅದರ ಫಲಗಳನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.